ಅಪ್ರಮೇಯಮಜಂ ನಿತ್ಯಂ ವಿಶಾಲಮೃತಂ ಪರಂ ಕೃತನಿತ್ಯಾಲಯಂ ಲೋಕೆ ನಮಸ್ಯಾಮಿ ಜಗತ್ಪತಿಂ ಅಂತ ನಿನ್ನೆ ನೋಡಿದೆವು. ಅಪ್ರಮೇಯಂ, ಪ್ರಮೇಯ ಅಂದ್ರೆ ತಿಳಿಯಲಾಗುವಂಥದ್ದು, ಅಪ್ರಮೇಯ ಅಂತಂದ್ರೆ ತಿಳಿಯಲು ಆಗದಂಥದ್ದು, ತಿಳಿವಿಗೆ ಎಟುಕದಂಥದ್ದು, ಎಲ್ಲೂ ಹುಟ್ಟದ ಎಂದೂ ಹುಟ್ಟದ ನಿತ್ಯ ನಮ್ಮಲ್ಲಿ ನೆಲೆಸಿರುವಂತಹ ಜಗತ್ತೇ ಅವನಿಗೆ ಶಾಲೆ. ಶಾಲೆ ಅಂದ್ರೆ ವಾಸ ಮಾಡ್ಲಿಕ್ಕಿರುವ ಯೋಗ್ಯವಾದ ಸ್ಥಳ ಅಂತ ಅರ್ಥ. ವಿಶಾಲ ಅಂದ್ರೆ ಎಲ್ಲ ಕಡೆ ತುಂಬಿಕೊಂಡಿದ್ದಾನೆ ಅಂತ ಅರ್ಥ. ಅಮೃತ ಅಷ್ಟಾಗಿ ಯಾವ ವಸ್ತುವಿನ ಜೊತೆಗೆ ಬೆರೆತಾಗಲೂ ಅವನತನವನ್ನ ಕಳಚಿಕೊಳ್ಳದ ಅಮೃತ. ಮೃತ ಅಂದ್ರೆ ಸ್ವಲ್ಪ ನಷ್ಟವಾಗುವುದು, ಗುಣ ಬದಲಾಗುವುದು, ಸಾಮರ್ಥ್ಯ ಕಳ್ಕೊಳ್ಳುವುದು ಇತ್ಯಾದಿಗಳು. ಇದು ಇಲ್ಲದೆ ಇರುವ ಸಾಮರ್ಥ್ಯ, ಇದು ಇಲ್ಲದೆ ಇರುವ ವ್ಯಕ್ತಿತ್ವ ಅವನದ್ದಾದ್ರಿಂದಾಗಿ ಅಮೃತಂ. ಯಾಕೆಂದ್ರೆ ಎಲ್ಲದಕ್ಕಿಂತ ಪರಂ, ಎಲ್ಲದರಲ್ಲೂ ತಾನು ನೆಲೆಸಿ ಅದಕ್ಕೂ ಇರುವಂತೆ ಜಾಗ ಕೊಟ್ಟ, ತಾನು ಆ ಜಾಗದಲ್ಲಿ ಇದ್ದು ಬಿಟ್ಟ. ಅದರಿಂದಾಗಿ ಎಲ್ಲದಕ್ಕೆ ಜಾಗ ಕೊಟ್ಟು ಇರುವವನಾದ್ರಿಂದಾಗಿ ಕೃತ ನಿತ್ಯಾಲಯಂ. ಕೆಲವು ನಿತ್ಯವಾಗುವಂತೆ ಮಾಡಿದ, ಕೆಲವು ಅನಿತ್ಯವಾಗುವಂತೆ ಮಾಡಿದ, ಕೆಲವು ಲಯಗೊಳಿಸಿದ, ಕೆಲವು ಲಯಗೊಳಿಸ್ಲಿಲ್ಲ. ಹೀಗೆ ಲೋಕದಲ್ಲಿ ಕೃತ ನಿತ್ಯಾಲಯಂ ನಮಸ್ಯಾಮಿ ಜಗತ್ಪತಿಂ. ಜಗತ್ತಂದ್ರೆ ಚಲಿಸುವಂತಹದ್ದು, ಗಚ್ಚತೀತಿ ಜಗತ್. ಚಲಿಸುವಂತಹ ಈ ಜಗತ್ತಿಗೆ ಚಲನೆಯನ್ನ ಕೊಡುವುದರ ಜೊತೆಗೆ ರಕ್ಷಣೆಯನ್ನು ನೀಡುವವನಾದ್ರಿಂದಾಗಿ, ಪಾಲಕ ಶಕ್ತಿಯಾಗಿ ರಕ್ಷಣೆ ನೀಡುವವನಾದ್ರಿಂದಾಗಿ ಅವನನ್ನ ಜಗತ್ಪತಿಂ ಅಂತ ಕರೆದ್ರು. ಸುನಿತ್ಯ ಸುಖಮಕ್ಷಯ್ಯಂ ಶುದ್ಧಂ ಶಾಂತಂ ನಿರಂಜನಂ ಲೋಕಾಲೋಕ ವಿಚಾರಾಢ್ಯಂ ನಮಸ್ಯಾಮಿ ಶ್ರಿಯಃಪತಿಂ. ಮತ್ತೆ ಸುನಿತ್ಯ ಸುಸುಖಂ, ಸುನಿತ್ಯ ಸುಖಮಕ್ಷಯ್ಯಂ, ನಿತ್ಯ ಸುಖ. ಆ ಸುಖ ಅನ್ನೋದು ಪರಿಪೂರ್ಣವಾದ ಸುಖ, ಮತ್ತೆ ಅದು ಎಂದೂ ನಾಶ ಹೊಂದದ ಅಕ್ಷಯ್ಯಂ ಸುಖಂ. ಸುನಿತ್ಯ ಸುಖಮಕ್ಷಯ್ಯಂ, ಶೋಭನವಾದ ನಿತ್ಯವೂ ಇರುವ ಸುಖವನ್ನ ಸುನಿತ್ಯ ಸುಖ ಅಂತ ಕರೀತಾರೆ. ಅದು ಎಂದೂ ಕೂಡ ಯಾವುದೇ ಕಾರಣಕ್ಕೆ ನಷ್ಟ ಹೊಂದುವಂತದ್ದಲ್ಲ. ಮತ್ತೆ ಗುಣದಿಂದ ಶುದ್ಧ, ಸ್ವಭಾವದಿಂದ ಶುದ್ಧ, ಭಾವದಿಂದ ಶುದ್ಧ, ಶಾಂತ, ಆನಂದವಾಗಿ ಎಲ್ಲವನ್ನು ಸಮಾನ ಮನಸ್ಕ ಸ್ಥಿತಿಯಿಂದ ಕಾಣುವಂತವನು, ಕೂಲ್, ಅತ್ಯಂತ ಶಾಂತ ಸ್ಥಿತಿ. ನಿರಂಜನಂ, ಅಂಜನ ಅಂದ್ರೆ ದೋಷ, ನಿರಂಜನ ಅಂದ್ರೆ ದೋಷವಿಲ್ಲದವ, ದೋಷವೇ ಅಂಟಿಸಿಕೊಳ್ಳದವ. ಲೋಕಾಲೋಕ ವಿಚಾರಾಢ್ಯಂ, ಭೂಮಿಯಲ್ಲೂ ಕೂಡ ಆತನ ಬಗ್ಗೆ ಚಿಂತನೆ ನಡೆಯುತ್ತೆ, ಭೂಮಿಯ ಆಚೆಗೂ ಅವನ ಚಿಂತನೆ ನಡೆಯುತ್ತೆ. ಅಂದ್ರೆ ಮೋಕ್ಷದಲ್ಲಿಯೂ ಕೂಡ ಸ್ವಾದಿಷ್ಠಯ ಮದಿಷ್ಠಯ ಪವಸ್ವಸೋ ಮಧಾರಯ ಅಂತ ಅಲ್ಲೂ ಕೂಡ ದೇವತೆಗಳು ಯಜ್ಞವನ್ನ ಮಾಡ್ತಾ ಮದಿಷ್ಠವಾದ ಸೋಮ ರಸವನ್ನ ತೇಯ್ತಾ ಭಗವಂತನಿಗೆ ಅರ್ಪಿಸ್ತಾ ಅನೇಕ ಮಂತ್ರಾರ್ಥ ಚಿಂತನೆಗಳನ್ನ ಮುಕ್ತ ಬ್ರಹ್ಮರ ಜೊತೆಗೆ ಕೂಡಿಕೊಂಡು, ಅನೇಕ ಮುಕ್ತ ಬ್ರಹ್ಮರಿದ್ದಾರಲ್ಲಿ, ಅನೇಕ ಶೇಷರಿದ್ದಾರೆ, ಅನೇಕ ಇಂದ್ರಾದಿಗಳಿದ್ದಾರೆ. ಆ ಎಲ್ಲರ ಜೊತೆಗೆ ಆಲೋಕದಲ್ಲಿ, ಆಲೋಕ ಅಂದ್ರೆ ಕನ್ನಡದಲ್ಲೂ ಒಂದರ್ಥ, ಆಲೋಕ ಅಂದ್ರೆ ಬೆಳಕಿನ ಲೋಕ. ಆ ಬೆಳಕಿನ ಲೋಕದಲ್ಲಿ ಮುಕ್ತ, ಅಲ್ಲಿ ಕತ್ತಲೆ ಆಗುವುದೇ ಇಲ್ಲ. ಅಲ್ಲಿ ಸೂರ್ಯ ಉದಯಿಸುವುದು ಅಸ್ತಮಿಸುವುದು ಅನ್ನೋದಕ್ಕೆ ಅವಕಾಶವೇ ಇಲ್ಲ. ಅಲ್ಲಿ ಸೂರ್ಯನ ಚಂದ್ರನ ಕೆಲಸ ನಿರಂತರ ಉರಿತಾ ಇರುವುದು. ಅಂದ್ರೆ ಮುಕ್ತರಾದ ಸೂರ್ಯ ಚಂದ್ರರು ಅಲ್ಲಿ ಇದ್ದು ತಮ್ಮ ಕಾರ್ಯವನ್ನು ಮಾಡ್ತಿರ್ತಾರೆ. ಅಂತಹ ಲೋಕಾಲೋಕ ವಿಚಾರಾಢ್ಯಂ, ಲೋಕಕ್ಕೂ ಆಲೋಕಕ್ಕೂ ವಿಚಾರಕ್ಕೆ ಯೋಗ್ಯವಾದ ವ್ಯಕ್ತಿತ್ವವುಳ್ಳಂತಹ ನಾರಾಯಣನಿಗೆ, ಶ್ರೀಯ ಪತಿಂ, ರಮೆಯ ಕೈ ಹಿಡಿದವನಿಗೆ ನಾನು ತಲೆಬಾಗುತ್ತೇನೆ, ಅವನನ್ನು ನಮಸ್ಕರಿಸುತ್ತೇನೆ. ಲೋಕದಲ್ಲಂತೂ ಜ್ಞಾನಿಗಳು ಅಥವಾ ಸಾಮಾನ್ಯರು ಕೂಡ ತಮಗೆ ತೋಚಿದಷ್ಟು ಭಗವಂತನ ಬಗ್ಗೆ ಚರ್ಚೆ ನಡೆಸ್ತಾ ಇರ್ತಾರೆ. ದೇವರು ಬೇಡ ಅಂತ ಹೇಳುವವರು ಅವನು ಹೇಗೆ ದೇವರು ಅಂತ ಆಕ್ಷೇಪ ಮಾಡ್ಲಿಕ್ಕೆ ಅವನನ್ನು ಚರ್ಚಿಸ್ತಾರೆ. ಬೇಕು ಹೇಳುವವರಿಗೂ ಹೇಗೆ ಬೇಕು, ಹೇಗೆ ಅವನನ್ನು ಸ್ವೀಕರಿಸಬೇಕು ಅನ್ನೋದರ ಚರ್ಚೆಯನ್ನು ಮಾಡ್ತಿರ್ತಾರೆ. ತಂ ನಮಸ್ಯಾಮಿ ಜಗತ್ಪತಿಂ ಶ್ರೀಯಃಪತಿಂ, ಶ್ರೀಗೆ ಕಾಂತಿಯುಕ್ತಳಾದಂತಹ ಗುಣವಂತಳಾದ ಸಂಪತ್ತಿನ ಸ್ವರೂಪಳಾದಂತಹ ಅವಳಿಗೆ ಒಡೆಯನಾಗಿರುವಂತಹ ನಾರಾಯಣನಿಗೆ ನಮಸ್ಕರಿಸುತ್ತೇನೆ ಅನ್ನೋದು ಒಟ್ಟು ಆ ಪದದ ತಾತ್ಪರ್ಯ. ಇದರಲ್ಲಿ ಈ ಇಡೀ ಪದ್ಯದಲ್ಲಿ ಅನೇಕ ರೀತಿಯ ಗುಣಗಳನ್ನ ಭಗವಂತನ ಸ್ವರೂಪವನ್ನ ಚಿಂತನೆ ಮಾಡುವಂತಹ ಪದಗಳು ಬಂದಿವೆ. ಇದರ ಕನ್ನಡದ ಭಾವ ಹೀಗಿದೆ: ತುಂಬು ಸಂತಸದವಗೆ ನಾಶವೇ ಇರದಂಥ ಶುದ್ಧನಿಗೆ ಶಾಂತನಿಗೆ ದೋಷ ದೂರನಿಗೆ, ಈ ಲೋಕ ಆಲೋಕಗಳ ಹಿತವ ಬಯಸುವಗೆ ರಮೆಯ ಕೈ ಹಿಡಿದವಗೆ ನಾನು ನಮಿಪೆಂ.
ಸಂತಸವನ್ನ ತುಂಬಿಕೊಂಡವನು, ನಾಶದ ಸ್ಪರ್ಶವೇ ಇಲ್ಲದವನು, ಅತ್ಯಂತ ಪರಿಶುದ್ಧನು, ಶಾಂತ ಸ್ವಭಾವದವನು, ದೋಷಗಳ ಅಂಟಿಸಿಕೊಳ್ಳದವನು, ನಮ್ಮ ಈ ನೆಲದಲ್ಲಿ ಈ ಲೋಕ ಆ ಲೋಕ ಎರಡೂ ಲೋಕಗಳ ಹಿತವನ್ನ ಬಯಸುವವನು. ಅದರ ಬಗ್ಗೆ ಅವನು ವಿಚಾರ ಮಾಡ್ತಾನೆ. ಅವನ ಬಗ್ಗೆ ವಿಚಾರ ಮಾಡುವುದು ಒಂದಾಯ್ತಲ್ವ. ಅವನು ಈ ಎರಡೂ ಜಗತ್ತಿನ ಬಗ್ಗೆ ಮುಕ್ತಾನಾಂ ಪರಮಾಗತಿ, ಅವರಿಗೂ ಯೋಗ್ಯವಾದ ಸುಖವನ್ನ ಕೊಡ್ಲಿಕ್ಕೋಸ್ಕರ ನಿರಂತರವಾಗಿ ತನ್ನ ಗಮನವನ್ನ ಇಟ್ಟಿರ್ತಾನೆ. ಇಲ್ಲಿಯೂ ಕೂಡ ಜೀವರಾಶಿಗಳು ತಮ್ಮ ಕರ್ಮ, ಯೋಗ್ಯತೆ, ಸ್ವಭಾವಕ್ಕೆ ಅನುಗುಣವಾಗಿ ಕಾಲ ಕಾಲಕ್ಕೆ ಏನನ್ನ ಪಡೆಯಬೇಕೋ ಅದನ್ನು ಕ್ರಮವಾಗಿ ಆಯಾ ಕಾರ್ಯ ನಡೆಸಬೇಕಾದ ತತ್ವಗಳ ತತ್ವಾಭಿಮಾನಿ ದೇವತೆಗಳಲ್ಲಿ ಪ್ರಚೋದನೆ ಮಾಡಿ ತಾನೇ ಅವರಲ್ಲಿ ನಿಂತು ಜೀವನಿಗೆ ಅಗತ್ಯ ಇರುವ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಕ್ರಿಮಿಗಳಿಗೆ, ಕೀಟಗಳಿಗೆ, ನೂರಾರು ತರದ ಜೀವರಾಶಿಗಳಿಗೆ, ಅತ್ಯಂತ ಸೂಕ್ಷ್ಮವಾದ ಅಮೀಬಾದಿಂದ ಹಿಡಿದು ಅಥವಾ ವೈರಸ್ನಿಂದ ಹಿಡಿದು ಜಗತ್ತಿನ ಅಗಲವನ್ನ ವ್ಯಾಪಿಸಿಕೊಂಡಿರುವ ತತ್ವದ ತನಕವೂ ಕೂಡ ಅತ್ಯಂತ ಕಾಳಜಿಯಿಂದ ಕರ್ತವ್ಯ ಅನ್ನುವ ಹಾಗೆ ಪ್ರೀತಿಯಿಂದ ಕಾರ್ಯವನ್ನ ಮಾಡುವವನು ವಿಚಾರ ಮಾಡ್ತಾನೆ. ಇಷ್ಟೆಲ್ಲ ಜಗತ್ತಿನ ಬಗ್ಗೆ ವಿಚಾರ ಮಾಡುವುದು ಅವನಿಗೊಂದು ಗುಣ, ಅದು ಸಹಜ ಗುಣ. ಯಾರೋ ಹೇಳ್ತಾರೆ ಅಂತ ಮಾಡುವುದಲ್ಲ, ಮಾಡದೇ ಇದ್ರೆ ಬೈತಾರೆ ಅಂತ ಮಾಡುವುದಲ್ಲ, ಮಾಡಿದಾಗ ಹೊಗಳ್ತಾರೆ ಅಂತ ಮಾಡುವುದಲ್ಲ, ಮಾಡಿದ್ದಕ್ಕೆ ತೃಪ್ತಿ ಇದೆ ಅಂತ ನಿರಂತರವಾಗಿ ಅದು, ಅದರಿಂದ ವಿಶೇಷವಾಗಿ ಅವನಿಗೆ ಸುಖವೂ ಸಿಗಬೇಕಾಗಿಲ್ಲ, ಸಿಗುವುದಿಲ್ಲ. ಆ ಸುಖಕ್ಕಾಗಿಯೂ ಮಾಡುವುದಲ್ಲ. ಮಾಡುವುದು ಅನ್ನುವುದೇ ಅವನ ಒಂದು ಸಹಜ ವರ್ತನೆ. ಆ ಪ್ರೀತಿಯಿಂದ ಆದ್ರೆ ಮಾಡುವುದು, ಅಯ್ಯ ಮಾಡ್ಬೇಕಲ್ಲ, ಮಾಡಿ ಮುಗಿಸಿದ್ರೆ ಸಾಕು ಅಲ್ಲ, ಅಷ್ಟೇ ಕಾಳಜಿ ವಿಚಾರ ಮಾಡಿ ಜೀವರಿಗೆ ಬೇಕಿರುವಂತಹ ಜಗತ್ತಿನ ಆಗುಹೋಗುಗಳ ವ್ಯವಸ್ಥೆಯನ್ನು ನೋಡಿಕೊಳ್ತಾನೆ. ಅಂತಹ ಭಗವಂತನಿಗೆ ನಾನು ನಮಸ್ಕರಿಸ್ತೇನೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಮತ್ತೆ ನಾಳೆ ಇದರ ಮುಂದಿನ ಇನ್ನೊಂದು ಪದ್ಯ ಮುಗಿದ್ರೆ ಈ ನಾಲ್ಕನೆಯ ಪದ್ಯ ಮುಕ್ತಾಯವಾಗುತ್ತೆ. ಮತ್ತೆ ಐದನೆಯ ಪದ್ಯ ಬಹಳ ಪ್ರಸಿದ್ಧವಾದದ್ದು, ತುಂಬಾ ಚೆನ್ನಾಗಿರುವ ಪದ್ಯ. ಇದು ಸ್ವಲ್ಪ ಅಪ್ರಸಿದ್ಧ ಈ ಪದ್ಯಗಳೆಲ್ಲ ಹಿಂದೆ ಬಂದಿದ್ದು. ಮುಂದಿನದು ಪ್ರಸಿದ್ಧ ಮತ್ತು ಛಂದಸ್ಸಿನ ದೃಷ್ಟಿಯಿಂದಲೂ ಕೂಡ ಒಂದು ಹೊಸ ಪರಿಚಯವನ್ನ ಮಾಡಿಕೊಡುವಂಥದ್ದು. ನಾಳೆ ಮತ್ತೆ ಮುಂದಿನ ಚಿಂತನೆಯಲ್ಲಿ ಸೇರೋಣ. ಶ್ರೀ ಹರಿಪ್ರಿಯತಾಂ.